ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1188 ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಲು ಬಯಸ್ತೇನೆ.
ಉಪಮುಖ್ಯಮಂತ್ರಿಗಳು.
ಯಾವ ಕ್ವಶನ್ ಸ್ವಲ್ಪ ಹೇಳ್ತೀರಾ? ನಂಬರ್ ವಿಜಯಪುರ ಗುಲ್ಬರ್ಗ ಹತ್ತಾನೆ.
ಹೌದ್ರಿ.
ಹಾಂ, ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ. ಹೇಳಿ ಸ್ವಲ್ಪ ಡೀಟೇಲ್.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಕೊಟ್ಟಿದ್ದಾರೆ. ಉತ್ತರದಲ್ಲಿಯೇ ಅಲ್ಲಿ ಆಗ್ತಕ್ಕಂಥ ಅಕ್ರಮಗಳ ಕುರಿತು ಅವರೇ ಒಪ್ಪಿಕೊಂಡಿದ್ದಾರೆ.
ಇದು ಭೀಮಾ ನದಿಗಲ್ವಾ?
ನಮ್ಮ ರಾಜ್ಯದ ವಿಜಯಪುರ, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ರೈತರ ಜೀವನಾಡಿಯಾಗಿರ್ತಿದ್ದು ಭೀಮಾ ನದಿ. ಈ ಭೀಮಾ ನದಿಯಿಂದ ಮಹಾರಾಷ್ಟ್ರದಿಂದ ನಮ್ಮ ರಾಜ್ಯಕ್ಕೆ ಎಷ್ಟು ನೀರು ಬರ್ತದಂತ ಕೇಳಿದ್ದೆ. ಮತ್ತು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಅಕ್ರಮವಾಗಿ ಭೀಮಾ ನದಿಗೆ ಬಿಡಬೇಕಾದಂಥ ನೀರನ್ನು ಅವರು ಬಳಸ್ಕೋತಾ ಇದ್ದಾರಂತ ನಾನು ಅವರಿಗೆ ಪ್ರಶ್ನೆ ಹಾಕಿದ್ದೆ ಸನ್ಮಾನ್ಯ ಸಚಿವರಿಗೆ. ಅವರ ಉತ್ತರದಲ್ಲಿ ನಾನು ಹಾಕಿರ್ತಕ್ಕಂಥ ಈ ಆರೋಪಕ್ಕೆ ಅವರು ಪಾರ್ಷಿಯಲಿ ಒಪ್ಕೊಂಡಿದ್ದಾರೆ. ಸೊ ಅದಕ್ಕೆ ಅವರಿಂದ ಏನು ಉತ್ತರದ ಅಂತ ಕೇಳಿದ್ರೆ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಕೇಳ್ತೀನಿ ಸರ್.
ಉಪಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಈ ಪಕ್ಕದ ಬಾರ್ಡರ್ಗಳಲ್ಲಿ ಬೇಸಿಗೆಗಳಲ್ಲಿ ಏನೇನು ಕೆಲವು ಸಮಸ್ಯೆ ಆದಾಗ ಇವೆಲ್ಲ ಒತ್ತಡಗಳು ಬರ್ತಾ ಇದೆ. ನಾನು ಆ್ಯಕ್ಚುಯಲ್ ಫ್ಯಾಕ್ಟ್ನ ಕಂಪ್ಲೀಟ್ ಏನು ವಾಸ್ತವಾಂಶ ಏನಿದೆ ಅಂತ ತಿಳಿಸಿದ್ದೇನೆ. ಕೆಲವು ಸಂದರ್ಭದಲ್ಲಿ ನೀರು ಹೆಚ್ಚಿಗೆ ಆದಾಗ ಅವ್ರು ನಮ್ಮ ಸಹಕಾರ ಕೊಡ್ತಾರೆ, ನೀರು ಇಲ್ಲದೆ ಹೋದಾಗ ಅವ್ರು ಇಲ್ಲ ಅಂತ ಹೇಳ್ತಾರೆ. ಇದು ಇಲ್ಲೂ ಆಗ್ತದೆ, ಮಹಾರಾಷ್ಟ್ರಲ್ಲೂ ಆಗ್ತದೆ, ತೆಲಂಗಾಣಲ್ಲೂ ಆಗ್ತದೆ, ಬೇರೆ ಕಡೆಲ್ಲೂ ಆಗ್ತದೆ. ಬಟ್ ತಮ್ಮದು ಏನಿದೆ ಅಂತಂದರೆ ಕೊರತೆ ಇದೆ, ಯಾವಾಗಲೂ ಕೂಡ ನೀವು ನಿಭಾಯಿಸಬೇಕು ಅನ್ನೋದು ತಮ್ಮ ಒಂದು ಭಾವನೆ ಇದೆ. ಇದು ಇವು ಪರ್ಸನಲ್ ರಿಲೇಷನ್ಶಿಪ್ ಮೇಲೆ ಹೋಗ್ತದೆ. ಕೆಲವು ಆಫೀಸರ್ಸು, ಕೆಲವು ಮಂತ್ರಿಗಳು ಆಯಿತು ಲಿಬ್ರಲ್ಲ ಕೊಡೋಣ ಅಂತಂದ್ರೆ ನಾವು ಕೆಲವು ಸಂದರ್ಭದಲ್ಲಿ ಕೊಡಬೇಕಾಗ್ತದೆ. ಈಗ ನಮ್ಮ ಬಿಜಾಪುರ ಭಾಗದಿಂದ ಕೆಲವು ಅಲ್ಲಿ ಕೊಡಬೇಕಾಗ್ತದೆ, ಅಲ್ಲಿಂದ ಮಹಾರಾಷ್ಟ್ರ ಕೆಲವು ಕೇಳ್ತಾ ಇರ್ತಾರೆ, ಅಲ್ಲಿಂದ ಕೊಡಬೇಕಾಗ್ತದೆ. ತಮ್ಮದು ವಿಚಾರ ನಮಗೆ ಅರಿವಿದೆ. ಆ ಸೂಕ್ತ ಕಾಲದಲ್ಲಿ ಆ ಟೈಮಲ್ಲಿ ಏನೇನು ಪರಿಸ್ಥಿತಿ ಅನುಗುಣವಾಗಿ ನಾವು ಅವ್ರ ಪತ್ರ ಬರಿತಾ ಇರ್ತೀವಿ, ಅವರು ನಮ್ಮ ಪತ್ರ ಬರಿತಾ ಇರ್ತಾರೆ. ಇದೊಂದು ಲಾಂಗ್ ಟೈಮು ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ನಾನು ಏನು ನಿಮಗೆ ಮಾಹಿತಿಯನ್ನು ದಾಖಲೆಗಳನ್ನು ಕೊಟ್ಟಿದ್ದೇನೆ, ಅದು ಕರೆಕ್ಟಾಗಿದೆ. ಇನ್ನೇನಾರು ಇತ್ತು ಅಂತಂದರೆ ಬೇಕಾದ್ರೆ ಸಪ್ರೇಟಾಗಿ ಮಾತಾಡೋಣ.
ಪತಿಗಳೇ, ಸಚಿವರು ಹೇಳಿದ್ದು ಉತ್ತರ ಸರಿ ಇದೆ. ಆದರೆ ನನ್ನ ಮುಖ್ಯ ಉದ್ದೇಶ ಇಷ್ಟೇ, ನ್ಯಾಯಮೂರ್ತಿ ಬಚಾವತ್ ಆಯೋಗದ ಪ್ರಕಾರ ಕರ್ನಾಟಕದ ಭೀಮಾ ನದಿಗೆ 15 TMC ನೀರು ಬಿಡಬೇಕು ಪ್ರತಿ ವರ್ಷ. ಅವರು 15 TMC ನೀರು ಬಿಡ್ತಾ ಇಲ್ಲ. ಏಕೆಂದರೆ ಮಹಾರಾಷ್ಟ್ರದಲ್ಲಿ ಅವರು ಒಂದು ಸೀನಾ ನದಿಗೆ ಒಂದು ಸುರಂಗ ಮಾರ್ಗವನ್ನು ಹಾಕಿಕೊಂಡು ಆ ನೀರನ್ನು ಅವರು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ.
ಇದು ನಾವು ಸ್ವಲ್ಪ ಕರ್ನಾಟಕದವರು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಯಾಕಂದರೆ ವಿಜಯಪುರ, ಕಲಬುರಗಿ ಮತ್ತು ಯಾದಗಿರಿ ಅವು ಬರಗಾಲ ಪೀಡಿತ ಪ್ರದೇಶವಾಗಿರೋದ್ರಿಂದ ಮತ್ತು ಅಲ್ಲಿ ಶಿವಕುಮಾರ್ ನಾಟೇಕರ್ ಅಂತಕ್ಕಂಥ ಒಬ್ಬ ಯುವಕನ ನೇತೃತ್ವದಲ್ಲಿ ನಿರಂತರವಾಗಿ ಹೋರಾಟ ನಡೀತಾ ಇದ್ದಾವೆ. ಆಮರಣ ಉಪವಾಸನೂ ಕೂತಿದ್ರು ಅವರು. ಅವಾಗ ಯಾರೂ ಸರ್ಕಾರ ಜುಪ್ ಅನ್ನಿಲ್ಲ, ಯಾರೂ ಮಾತಾಡಲಿಲ್ಲ, ಸ್ವಲ್ಪ ನಂಬಿಕೆ ವಾಸ್ತೆ ನೀರು ಬಿಟ್ಟರು. ಇದು ಮೇಲಿಂದ ಮೇಲೆ ಆಗ್ತಾ ಇರ್ತದೆ. ಅವರು ಮಹಾರಾಷ್ಟ್ರದವರು ಅಕ್ರಮವಾಗಿ ನೀರು ಬಳಸ್ಕೊತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನೀರು ಬರ್ತಾ ಇಲ್ಲ ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ಅದಕ್ಕೆ ತಮ್ಮ ಪ್ರಯತ್ನ ಏನು ಮತ್ತು ಇದಕ್ಕೆ ತಾವು ಯಾವ ರೀತಿಯಾಗಿರ್ತಕ್ಕಂಥ ಕಟ್ಟುನಿಟ್ಟಿನ ಕ್ರಮ ಮತ್ತು ನಿರ್ಧಾರ ತೆಗೆದುಕೊಳ್ಳೋದು ಅನ್ನೋದು ನನ್ನ ಉದ್ದೇಶ ಸರ್.
ಈಗ ತಾವು ಈ ಸುರಂಗದ ಬಗ್ಗೆ ನನಗೆ ಹೊಸದಾಗಿ ತಿಳಿಸ್ತಾ ಇದ್ದೀರಿ. ಅದ್ರ ಬಗ್ಗೆ ನಾನು ಒಂದು ಯಾವ್ದಾದ್ರು ಒಂದು ಟೀಮ್ ಕಳಿಸಿಸ್ಬಿಟ್ಟು ನಾನು ಎನ್ಕ್ವೈರಿ ಮಾಡ್ತೀನಿ. ಲಾಸ್ಟಲ್ಲಿ ಒಂದು ಮಾತು ಹೇಳಿದ್ದೀನಿ, ನೀವು ನೋಡಿ, ನಮಗೇನು ನಿರ್ಬಂಧ ಇದೆ, ಅವ್ರಿಗೇನು ನಿರ್ಬಂಧ ಇದೆ ಅನ್ನೋದು ತಿಳಿಸಿದ್ದೇನೆ. ಡಿಸ್ಟ್ರೆಸ್ ಸಂದರ್ಭದಲ್ಲಿ ಈ ಸಮಸ್ಯೆ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಇದನ್ನು ಒಂದು ವರದಿನ ತರಿಸ್ಕೊಳ್ತೀನಿ. ಈ ಸುರಂಗದ ಮಿಸ್ಯೂಸ್ ಆಗ್ತಾ ಇರೋದ್ ಬಗ್ಗೆ ಮಾಡಿಬಿಟ್ಟು ಬಹುಶಃ ನೆಕ್ಸ್ಟ್ ಅಸೆಂಬ್ಲಿ ಸೆಷನ್ಗೆ ಒಂದು ಡೀಟೇಲ್ ರಿಪೋರ್ಟ್ ನಾನು ಮಾಡ್ತೀನಿ.
ಗೋವಿಂದರಾಜು.